ಸರ್ಕಾರಿ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಖಾಸಗಿ ಶಾಲೆಗೆ ಸಮನಾಗಿದ್ದ ತರಗತಿ ಕೊಠಡಿ ಸಮಸ್ಯೆಗೆ ಹೆಗ್ಗುಂಜೆ ರಾಜೀವ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಇವರ ಮುಖ್ಯಸ್ಥ ಡಾಕ್ಟರ್ ಎಚ್ ಎಸ್ ಶೆಟ್ಟಿ ಇವರಿಂದ ಮೂರು ಕೋಟಿ ಕೊಡುಗೆಯಿಂದ ಎರಡು ಮಹಡಿಯ ಹೊಸ ಕಟ್ಟಡವನ್ನು ನೀಡಿ ಬ್ರಹ್ಮಾವರ ಸರ್ಕಾರಿ ಪದವಿ ಪೂರ್ವ ಕಾಲೇಜನ್ನು ಹೆಗ್ಗುಂಜೆ ರಾಜೀವ ಶೆಟ್ಟಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಿ ನಾಮಕರಣ ಮಾಡಿ ಹಸ್ತಾಂತರಿಸುವ ಸಮಾರಂಭ ಗುರುವಾರ ನಡೆಯಿತು. ಕಟ್ಟಡವನ್ನು ಉದ್ಘಾಟಿಸಿದ ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರ್ಜಗಿ ಮಾತನಾಡಿ, ಪಾಠದ ಜೊತೆ ಜೀವನ ಮೌಲ್ಯ ಕೌಶಲ್ಯ ನೀಡುವ ಶಿಕ್ಷಕರಾಗಬೇಕು ಎಂದರು. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಉಡುಪಿ ಮಾಜಿ ಶಾಸಕ ರಘುಪತಿ ಭಟ್, ಶಿಕ್ಷಣ ಇಲಾಖೆಯ ಕೆ ಗಣಪತಿ, ರವೀಂದ್ರ ಉಪಾಧ್ಯಾಯ ಮೊದಲಾದವರು ಉಪಸ್ಥಿತರಿದ್ದರು.
ವಿಷಯ ಪರೀಕ್ಷೆಗೋಸ್ಕರ ಬರೆದಂತ ವಿಷಯ ಮೂರು ತಿಂಗಳ ಮೇಲೆ ತಲೆಗಿರೋಲ್ಲ, ಯಾರಿಗೂ ನೆನಪಿರಲ್ಲ. ಆದರೆ ಶಾಲೆಯಲ್ಲಿದ್ದ ಕಲಿತಂತ ಮೌಲ್ಯಗಳು ಮಾತ್ರ ಜೀವನ ಪರ್ಯಂತ ನಿಮ್ಮ ಜೊತೆಗಿರ್ತವೆ. ಒಂದು ಮಾತು ಮಕ್ಕಳಿಗೆ ಹೇಳಬೇಕಿಲ್ಲಿ, ಕೆಲವೊಂದ್ಸಲ ಶಿಕ್ಷಕರು ಬೈತಾರೆ ನಿಮ್ಮನ್ನ, ಯಾಕೆ ಹಂಗೆ ಮಾಡಿದೆ ಅಂತ ಚೆನ್ನಾಗಿ ಬೈತಾರೆ, ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ಆ ಕ್ಷಣ ನಿಮ್ಗೆ ಗೊತ್ತಿರಲ್ಲ, ಮುಂದೆ ಇಪ್ಪತ್ತು ವರ್ಷ ಆದ್ಮೇಲೆ ಗೊತ್ತಾಗುತ್ತೆ ಅದೇ ಕ್ಷಣದಲ್ಲಿ ನಿಮ್ಮ ಜೀವನ ದೊಡ್ಡ ತಿರುವು ಸಿಕ್ಕಿತ್ತು ನಿಮಗೆ ಅಂತ. ನಾನು ಧಾರವಾಡದಲ್ಲಿ ಒಂದು ಕೆ ಬೋರ್ಡ್ಸ್ ಹೈಸ್ಕೂಲ್ ಅಂತ ಒಂದು ಹೈಸ್ಕೂಲ್, ಅಲ್ಲಿ ಓದ್ತಾ ಇದ್ದೆ ನಾನು. ನಮಗೊಬ್ಬ ಹೆಡ್ ಮಾಸ್ಟರ್ ಇದ್ರು, ಎಸ್ ಜಿ ನಾಡಿಗೇರ್ ಅಂತ ಹೆಡ್ ಮಾಸ್ಟ್ರು. ನೀವು ದುರ್ವಾಸ ಅಂತ ಕೇಳಿರ್ಬೇಕು ಪುರಾಣ ಕಥೆಗಳಲ್ಲಿ, ಭಾರಿ ಶಾಪ ಕೊಡುವಂಥ ಮನುಷ್ಯ, ಕೋಪಿಷ್ಟ. ಅವನಿಗಿಂತ ನೂರು ಪರ್ಸೆಂಟ್ ಕೋಪಿಷ್ಟ ನಮ್ಮ ಪ್ರಿನ್ಸಿಪಾಲ್. ಎದುರಿಗೆ ಬಂದ್ರೆ ಮೊದಲು ಕಪಾಳಿಗೆ ಹೊಡೆಯೋದು, ಏನ್ ನಿನ್ನ ಹೆಸರು ಅಂತ ಕೇಳೋದು, ಹೊಡೆದ್ಮೇಲೆ ನೀನ ಅವನ್ ಕಳ್ಸಾಕಾದ್ರೆ ಅಂತ ಈ ತರ ಹೊಡೆಯುವಂಥ ಮನುಷ್ಯ. ಬಹಳ ಹೆದರಿಕೆ ನಮಗೆ ಅವ್ರು ಕಂಡ್ರೆ. ನಾನು ಕ್ಲಾಸಲ್ಲಿ ಕೂತಿದ್ದೀನಿ, ಒಂಬತ್ತನೇ ಕ್ಲಾಸಲ್ಲಿ ಒಂದು ಚೀಟಿ ಬಂತು, ಕ್ಲಾಸ್ ಮುಗಿದ ತಕ್ಷಣ ಹೆಡ್ ಮಾಸ್ಟರ್ನ ಭೇಟಿ ಆಗ್ಬೇಕಂತೆ ಅಂತ. ಹೆಡ್ ಮಾಸ್ಟರ್ನ ಭೇಟಿಗೆ ಆಗೋದಾದ್ರೆ ಕೋರ್ಟ್ ಮಾರ್ಷಲ್ ಹೋದಂಗೆ ನಮಗೆಲ್ಲ ಬಹಳ ಹೆದರಿಕೆ. ತಲೆಗೆ ಹೋಗ್ತಾನೆ ಇಲ್ಲ ಮೇಷ್ಟ್ರು ಹೇಳಿದ್ದನ್ನ, ಹೆಡ್ ಮಾಸ್ಟರ್ ಯಾಕೆ ಕರೆದ್ರು, ನಾ ಏನ್ ಮಾಡಿದೆ, ಹೊಡಿತಾರೆ ಗ್ಯಾರಂಟಿ ನನಗೆ ಅನ್ಕೊಂಡು ಅನ್ಕೊಂಡು ಹೆದರ್ಕೊಂಡು ಕ್ಲಾಸ್ ಮುಗಿದ ತಕ್ಷಣ ಹೋದೆ. ನಿಮ್ ಕಣ್ಮುಂದ್ ಚಿತ್ರ ಬರುತ್ತೆ, ಹೆಡ್ ಮಾಸ್ಟರ್ ಅಲ್ಲಿ ಕೂತಿದ್ದಾರೆ, ಮುಂದೆ ಟೇಬಲ್ಲು, ಮುಂದೆ ಮೂರು ಚೇರ್ ಇದ್ದಾವೆ ಗೆಸ್ಟ್ ಕೊಡೋದಕ್ಕೆ. ನಾನು ಹೆದರ್ಕೊಂಡು ಬಾಗಿಲಲ್ಲಿ ಹೋಗಿ, ಸರ್ ಕರೆದ್ರಂತೆ ಸರ್ ಅಂದೆ. ಹ್ಮ್, ಒಳಗ್ ಬಾ ಇಲ್ಲಿ. ಅಲ್ಲಿ ನಿಂತ್ಕೊಂಡೆ. ನೋಡೋ, ಮುಂದಿನ ವಾರ ಇಂಟರ್ ಸ್ಕೂಲ್ ರೆಸಿಟೇಷನ್ ಕಾಂಪಿಟೇಷನ್ ಇದೆ, ನೀ ನಮ್ಮ ಶಾಲೆ ಪರವಾಗಿ ಹೋಗ್ಬೇಕು.
ಒಬ್ಬ ಮನುಷ್ಯ ಹೇಳ್ತಾನೆ, ಈ ಸ- ಸ್ಕೂಲಿಗೆ ಸಂಬಂಧಪಟ್ಟವನು, ನೀವು ಸ್ಟೀಲ್ ಹಾಕಿದ್ದು ಎಷ್ಟು ಹಾಕಿದ್ದೀರಿ ಅಂತ ನಮ್ಗೆ ಹೇಗೆ ಗೊತ್ತು, ನೀವು ಸಿಮೆಂಟ್ ಹಾಕಿದ್ದೀರಿ ಅಂತ ಹೇಗೆ ಗೊತ್ತು? ಅಯ್ಯಪ್ಪ, ನಿನ್ನ ಕೆಲಸ ಅದು ನೋಡುದು. ನೋಡ್ಬೇಕಾದ್ರೆ ಬೇಕಾದಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಇವಾಗ. ಯು ವಿ ಇದೆ, ಎಕ್ಸ್ರೇ ಇದೆ, ಅಲ್ಟ್ರಾಸೌಂಡ್ ಇದೆ, ಮಾಡಿ ಅದರಲ್ಲಿ ನೀವು ಸ್ವಲ್ಪ ಪೈಸಾ ಖರ್ಚು ಮಾಡ್ರಲ್ಲ, ನೋಡು ಹಾಕಿದ್ದೀವಿ ಇಲ್ವಾ ಅಂತ. ನಾನು ನನ್ನ ಸ್ವಂತ ಕಣ್ಣಿನಿಂದ ನೋಡಿದ್ದೇನೆ. ಇನ್ನೊಂದು ವಾಸ್ತವಿಕ ವಿಚಾರ ಅಂತ ಹೇಳಿದ್ರೆ, ಯಾವ ದಿನ ಈ ಸ್ಕೂಲನ್ನು ನಾವು ಕಟ್ಲಿಕ್ಕೆ ಶುರು ಮಾಡಿದ್ವಿ ಆ ದಿನದಿಂದ ಈ ಫ್ಯಾಕ್ಟ್ರಿ ಆಫ್ ಸೋಷಿಯಲ್ ಮೀಡಿಯಾ ಶೆಟ್ರು ಈ ಜಮೀನು ಒಳಗಾಕಿದ್ರು. ಕನಿಷ್ಠ ಪಕ್ಷ ಈ ಜಮೀನು ಇನ್ನೂರು ಕೋಟಿ ಜಮೀನು.